ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಬೆಳಂದೂರಿನ ನರಭಕ್ಷಕ ಕೆನೆತ್ ಅಂಡರ್ಸನ್ ಅವರ ನರಭಕ್ಷಕ ಶಿಕಾರಿಗಳ ಸಂಗ್ರಹದ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಸನ್ಮಾನ್ಯ ಪೂರ್ಣಚಂದ್ರ ತೇಜಸ್ವಿಯವರು. ಈ ಬೆಳಂದೂರಿರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ತ್ಯಾಗರ್ತಿ ಗ್ರಾಮ ಪಂಚಾಯಿತಿಯ ಸಮೀಪದಲ್ಲಿರುವಂಥ ಊರು. ನಮ್ಮ ಊರಿನ ಅಕ್ಕಪಕ್ಕದ ಊರುಗಳಿವೆಲ್ಲ. ಸುಮಾರು ಒಂದು ಶತಮಾನದ ಹಿಂದೆ ಇಲ್ಲಿ ನರಭಕ್ಷಕ ಒಂದನ್ನು ಕೆನೆತ್ ಅಂಡರ್ಸನ್ ಮತ್ತು ಅವರ ಗೆಳೆಯ ಸ್ಟ್ಯಾನ್ಲಿ ಅವರು ತ್ಯಾಗರ್ತಿಯ ಆರೋಗ್ಯ ಅಧಿಕಾರಿಗಳಾಗಿರ್ತಾರೆ. ಇಬ್ಬರು ಸೇರಿ ಅದನ್ನು ಸಂಹಾರ ಮಾಡುವಂಥ ಒಂದು ಕಥೆಯ ಈಗ ಮೂರನೇ ಭಾಗದಲ್ಲಿ ನಾವಿದ್ದೀವಿ. ಸರಿಯುತ್ತ ಆಗಲೇ ಮಧ್ಯಾಹ್ನ ಮೂರು ಗಂಟೆಯಾಗಿತ್ತು. ಸೂರ್ಯ ಇಳಿಮುಖನಾಗಿದ್ದ. ನಾವು ಬೇಗ ಬೇಗ ಕೆಲಸ ಮಾಡಬೇಕಾಗಿತ್ತು. ಡಾಕ್ಟರು ತ್ಯಾಗರ್ತಿಗೆ ಹೋಗಿ ಐದಾರು ಜನರೊಡನೆ ಗುಂಡಿ ತೆಗೆಯಲಗತ್ಯವಾದ ಎಲ್ಲ ಸಲಕರಣೆಗಳೊಡನೆ ಓಡೋಡಿ ಬಂದರು. ನಮ್ಮೊಡನಿದ್ದ ಮೂರು ಜನರನ್ನು ಸೇರಿಸಿಕೊಂಡು ಒಟ್ಟು ಹನ್ನೊಂದು ಜನ ಸೇರಿ ನಮಗೆ ಅಚ್ಚರಿಯಾಗುವಷ್ಟು ವೇಗವಾಗಿ ಗುಂಡಿ ತೆಗೆದೆವು. ಅಗದೆ ಮಣ್ಣನ್ನೆಲ್ಲ ಒಂದು ಚೂರು ಬಿಡದಂತೆ ಬುಟ್ಟಿಗೆ ತುಂಬಿಸಿ ದೂರ ಒಯ್ದು ಹಾಕಿದೆವು. ನನಗೆ ಗೊತ್ತಿತ್ತು, ಈ ಉಪಾಯ ರೂಪಿಸಿದವನು ಸ್ಟ್ಯಾನ್ಲಿ ಆದ್ದರಿಂದ ಆ ಗುಂಡಿಯೊಳಗೆ ತಾನೇ ಕುಳಿತು ಹುಲಿಗಾಗಿ ಕಾಯುತ್ತಾನೆಂದು, ತರಲೆ ತೆಗೆದೇ ತೆಗೆಯುತ್ತಾನೆಂದು. ಅಷ್ಟಲ್ಲದೆ ಅವನು ಹಠ ಹಿಡಿದವನೆಂದರೆ ಹಿಡಿದ ಹಿಡಿದ ಹಿಡಿದವನೆಂದರೆ ಎಷ್ಟು ಹೇಳಿದರೂ ಕೇಳುವವನಲ್ಲವೆಂದು ನನಗೆ ಗೊತ್ತಿತ್ತು. ಅದು ಅಲ್ಲದೆ ಅಷ್ಟೊಂದು ಹತ್ತಿರದಲ್ಲಿ ಹುಲಿಗೆ ಹೊಡೆಯಲು ತೋಟ ಕೋವಿ ಹೆಚ್ಚು ಅನುಕೂಲಕರವಾದುದೆಂದು ವಾದ ಮಾಡುತ್ತಾನೆಂದೂ ಗೊತ್ತಿತ್ತು. ಆದ್ದರಿಂದ ನನ್ನ ಪಾಡಿಗೆ ನಾನು ತ್ಯಾಗರ್ತಿಗೆ ಹೋಗಿ ರಾತ್ರಿ ಕಳೆಯಬಹುದೆಂದು ಮನದಲ್ಲೇ ನಾನು ಸಿದ್ಧನಾದೆ. ನಮ್ಮ ಸಹಾಯಕರೆಲ್ಲ ಗುಂಡಿ ತೋಡಿದ್ದು ಮುಗಿಸಿ ತಮ್ಮ ಹಾರೆ ಗುದ್ದಲಿಗಳನ್ನೆಲ್ಲ ಒಟ್ಟು ಮಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲೇ ವಿಧಿವಿಲಾಸ ಬೇರೊಂದನ್ನು ನಿರ್ಧರಿಸಿತ್ತು. ಇಬ್ಬರು ಯುವಕರು ತ್ಯಾಗರ್ತಿಯಿಂದ ಓಡೋಡಿ ಬರುತ್ತಿರುವುದು ಕಂಡಿತು. ಅವರು ಡಾಕ್ಟರನ್ನು ಹುಡುಕಿಕೊಂಡು ಬಂದಿದ್ದರು. ಅವರಲ್ಲೊಬ್ಬ ಹಳ್ಳಿಯ ಪಟೇಲ. ಪಟೇಲ ತನ್ನ ತುಂಬು ಬಸುರಿ ಹೆಂಡತಿ ಬಾವಿಯಿಂದ ನೀರು ತರುತ್ತಾ ಜಾರಿ ಬಿದ್ದು ಗರ್ಭಪಾತವಾಗಿ ಸಿಕ್ಕಾಪಟ್ಟೆ ರಕ್ತ ಹೋಗುತ್ತಿದೆ ಎಂದು ಡಾಕ್ಟರ್ ಕೂಡಲೇ ಬಂದು ಪ್ರಾಣ ಉಳಿಸಬೇಕೆಂದು ಕೇಳಿಕೊಂಡ. ಡಾಕ್ಟರು ಹುಲಿಗಾಗಿ ಆ ಗುಂಡಿಯೊಳಗೆ ಕಾದು ಕೂರುವ ಸನ್ನಾಹದಲ್ಲಿದ್ದರೆಂದು ತಿಳಿಯುತ್ತಲೂ ತರತರವಾಗಿ ಗೋಗರೆಯತೊಡಗಿದ. ಡಾಕ್ಟರನ್ನು ಬಿಟ್ಟರೆ ಪ್ರಪಂಚದಲ್ಲಿ ತನಗೆ ಇನ್ಯಾರೂ ಹಿತೈಷಿಗಳಿಲ್ಲವೆಂದು ಗೋಗೆರೆದ. ಅಷ್ಟು ಹೇಳಿದರೂ ಕೇಳದೆ ನೀರು ಹೊರಲು ಹೋದ ತನ್ನ ಹೆಂಡತಿಯನ್ನೇ ಅವಿವೇಕಿ ಮುಂಡೆ ಎಂದು ಶಪಿಸಿದ. ಹಳ್ಳಿಯ ಪಟೇಲನಾದ ತನಗೆ ಈ ರೀತಿ ಚಿಲ್ಲರೆ ಕೆಲಸಗಳಿಗಾಗಿ ಆಳುಗಳನ್ನು ನೀಡಲು ಯೋಗ್ಯತೆ ಇಲ್ಲವೆಂದು ನನ್ನ ತನ್ನ ಹೆಂಡತಿ ತಿಳಿದಿದ್ದಾಳೆಂದು ಜರೆದ. ನೋಡಿ, ಈಗ ಎಂಥ ತೊಂದರೆಗೆ ತಂದಿಟ್ಟು ನಿಮಗೂ ಅನಾನುಕೂಲ ಮಾಡಿದ್ದಾಳೆ ಎಂದು ಡಾಕ್ಟರರ ಉಭಯ ಸಂಕಟದ ಬಗ್ಗೆ ವ್ಯಸನ ಸೂಚಿಸಿದ. ಸ್ಟ್ಯಾನ್ಲಿ ನನ್ನ ಕಡೆ ನೋಡಿದ. ಬೇಸರ ಅವನ ಮುಖದಲ್ಲಿತ್ತು. ನನ್ನ ಕೈ ಹಿಡಿದು ಗುಡ್ ಲಕ್ ಅಂಡರ್ಸನ್ ಎಂದು ಹೇಳಿದ. ಕೆಲವು ಕ್ಷಣಗಳೊಳಗೆ ಒಳಗೆ ಪಟೇಲ, ಆಳುಗಳು, ಸ್ಟ್ಯಾನ್ಲಿ ಎಲ್ಲ ಹೊರಟು ಹೋದರು. ನಾನೊಬ್ಬನೇ ಏಕಾಂಗಿಯಾಗಿ ನಿಂತೆ.
ಅಕ್ಕಪಕ್ಕ ಸತ್ತ ಮನುಷ್ಯನ ಕೈಕಾಲು ತಲೆಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಕತ್ತಲು ಕವಿಯುತ್ತಿತ್ತು. ಹಕ್ಕಿಗಳ ಸದ್ದು ಅಡಗಿತು. ನಾನು ಬೇಗ ಬೇಗ ನಾವು ತೋಡಿದ್ದ ಗುಂಡಿಯೊಳಗಡೆ ಕುಳಿತೆ. ಆಮೇಲೆ ವೃತ್ತಾಕಾರವಾಗಿ ಆಕಾಶ ಕಾಣುತ್ತಿತ್ತು. ಹುಲಿ ಹೊಡೆಯುವ ಉತ್ಸಾಹದಲ್ಲಿ ನಮ್ಮ ಉಪಾಯದ ಆಗು ಹೋಗುಗಳನ್ನು ನಾನು ಪರಿಗಣಿಸಿರಲಿಲ್ಲ. ಆ ಗುಂಡಿಯೊಳಗಡೆ ಎಷ್ಟೊಂದು ಬೆಚ್ಚಗಿತ್ತೆಂದರೆ ಕೆಲವೇ ನಿಮಿಷಗಳಲ್ಲಿ ಶೆಕೆಯಾಗಿ ಬೆವರು ಹರಿಯಿತು. ಜೊತೆಗೆ ಗಾಳಿಯ ಚಲನೆ ಕೊಂಚವೂ ಇಲ್ಲವಾದ್ದರಿಂದ ಉಸಿರು ಕಟ್ಟಿದಂತಾಗುತ್ತಿತ್ತು. ಗುಂಡಿಯೊಳಗೆ ಎಷ್ಟೊಂದು ನಿಶ್ಶಬ್ದವಾಗಿತ್ತೆಂದರೆ ಸತ್ತಂತೆ, ಗೋರಿಯಲ್ಲಿ ಹೆಣದಂತೆ ಭಾಸವಾಗುತ್ತಿತ್ತು. ಕತ್ತಲಾದೊಡನೆ ದೂರದಲ್ಲಿ ಗೊತ್ತುಕೂರಲು ಹೋಗುವ ಕಾಡು ಕೋಳಿಗಳ ಕೂಗು ಕೇಳಿತು. ಆ ಗುಂಡಿಯೊಳಗೆ ಕುಳಿತರೆ ನರಭಕ್ಷಕನ ಆಗಮನದ ಸದ್ದು ಕೇಳುವುದಾದರೂ ಹೇಗೆಂದು ನನಗೆ ಚಿಂತೆಯಾಯಿತು. ಗಾಬರಿಗೊಂಡಿದ್ದ ಹುಲಿ ಮತ್ತೆ ಹಿಂದಿರುಗುವುದೇ ಅಸಂಭವವೆಂದು ಸಂಶಯವಾಯಿತು. ಕತ್ತಲಾಯಿತು. ನಾನು ಕುಳಿತಿದ್ದ ಗುಂಡಿಯ ಮೇಲೆ ಎಂಥದ್ದೋ ಕರಿಯ ಆಕೃತಿ ರೆಕ್ಕೆ ಬಡಿದುಕೊಂಡು ಹಾರಿತು. ಬಹುಶಃ ಕುರುಡುಗಪ್ಪಟ ಹಕ್ಕಿ ಇರಬೇಕು. ಹುಲಿ ತಿಂದು ಕುಳಿತಿದ್ದ ಉಚ್ಚಿಷ್ಟಕ್ಕೆ ಅನೇಕ ಅನೇಕ ಹುಳ ಹುಪ್ಪಟೆಗಳು ಮುತ್ತುತ್ತಿದ್ದರಿಂದ ಮುತ್ತುತ್ತಿದ್ದುದರಿಂದ ಅವುಗಳ ಬೇಟೆಗಾಗಿ ಕುರುಡುಕಪ್ಪಟ ಬಂದಿರಬೇಕು. ಮಾಂಸಕ್ಕೆ ಮುತ್ತುತ್ತಿದ್ದ ನೊಣಗಳು ಗುಯ್ಯೆನ್ನುವ ಸದ್ದು ನನಗೆ ಕೇಳುತ್ತಿತ್ತು. ಆಗಲೇ ವಾಸನೆ ಹೊಡೆಯುತ್ತಿದ್ದ ಶರೀರದ ಅವಶೇಷಗಳಿಂದ ವಾಸನೆ ಎದ್ದು ಗುಂಡಿಯೊಳಗೆ ಕವಿದಂತೆನಿಸಿತು. ನರಭಕ್ಷಕ ಬರುತ್ತಿದೆಯೇ? ಬಂದು ತಿನ್ನತೊಡಗಿದರೆ ನಾನು ಪತ್ತೆ ಮಾಡುವುದು ಹೇಗೆ? ಅಥವಾ ಎಲ್ಲೇನೋ ಬದಲಾವಣೆ ಸಂಭವಿಸಿದೆ ಎಂದು ದೂರದ ಪೊದೆಯೊಳಗೆ ಕುಳಿತು ವೀಕ್ಷಿಸುತ್ತಿದೆಯೇ? ಅದು ಈಗಲೇ ಗುಂಡಿಯೊಳಗೆ ತನ್ನ ಪರಮಶತ್ರು ಒಬ್ಬ ಅಡಗಿ ಕುಳಿತಿದ್ದಾನೆಂದು ತಿಳಿದಿಲ್ಲವೇ? ಇವನನ್ನು ಮುಗಿಸಲು ಇದಕ್ಕಿಂತ ಒಳ್ಳೆಯ ಸುಸಂದರ್ಭ ಇಲ್ಲವೆಂದು ಭಾವಿಸುವುದಿಲ್ಲವೇ? ಸಂಶಯಗಳು ನೂರಾರು ಪ್ರಶ್ನೆಗಳ ರೂಪದಲ್ಲಿ ನನ್ನ ತಲೆಯೊಳಗೆ ಸುಳಿದಾಡತೊಡಗಿದವು. ಪಟೇಲನ ಹೆಂಡತಿಯನ್ನುಳಿಸಲು ಡಾಕ್ಟರ್ಗೆ ಸಾಧ್ಯವಾಯಿತೇ ಎಂದು ಯೋಚಿಸಿದೆ. ಹುಲಿಯ ಬಗ್ಗೆ ಯೋಚಿಸುವುದೇಕೋ ತೀರಾ ಕಳವಳಕಾರಿಯಾಗಿ ಕಾಣಿಸಿತು. ಆ ಕ್ಷಣ ನನಗೇನು ಸದ್ದೋ ಕೇಳಿಸಿದಂತಾಯಿತು. ಗಟ್ಟಿಯಾಗಿ ಉಸಿರಾಡುವ ಸದ್ದು. ಇದು ಹುಲಿಯೇ ಇರಬೇಕು. ನನ್ನನ್ನು ಗುಂಡಿಯಿಂದ ಹೊರಗೆಳೆದು ಮುಗಿಸಲು ಮೆಲ್ಲಗೆ ನೆಲದ ಮೇಲೆ ತೆವಳುತ್ತಾ ಹತ್ತಿರವಾಗುತ್ತಿದೆ. ಮೆಲ್ಲಗೆ ನನ್ನ ರೈಫಲ್ಗಳನ್ನು ರೈಫಲನ್ನು ಕೈಗೆತ್ತಿಕೊಂಡೆ. ರೈಫಲ್ ಹಿಡಿದಾಗ ಒಂದು ಬಗೆಯ ಧೈರ್ಯ ಮೂಡಿತು. ಸದ್ದು ಕೆಲವು ಕಾಲ ನಿಂತಿತು. ಅನಂತರ ಇದ್ದಕ್ಕಿದ್ದಂತೆ ಕೆಸ್ ಎಂದು ಶಬ್ದ. ಯಾವುದಾದರೂ ಚಿರತೆ ಮಾಂಸದ ಮಾಂಸದ ವಾಸನೆ ಹಿಡಿದು ಬಂತೆ? ಹುಲಿಗಳ ಕಾಟದಿಂದ ಚಿರತೆಗಳು ಆ ಪ್ರದೇಶದಲ್ಲಿ ನಶಿಸಿ ಹೋಗಿದ್ದವೆಂದು ನಾನು ನಿಮಗೆ ಮೊದಲೇ ಹೇಳಿದ್ದೆನಲ್ಲ. ಆದರೂ ಒಂದೆರಡು ಚಿರತೆಗಳು ಹುಲಿಗಳ ಕಣ್ತಪ್ಪಿಸಿಕೊಂಡು ಓಡಾಡಿಕೊಂಡಿದ್ದವೂ ಇರಬಹುದು. ಈ ಉಸಿರಾಟದ ಶಬ್ದ ಮತ್ತು ಕೆಸ್ ಎನ್ನುವ ಶಬ್ದ ಖಂಡಿತವಾಗಿ ಇಂಥ ಯಾವುದೋ ಚಿರತೆಯಿಂದಲೇ ಬಂದಿರಬೇಕು. ಅನಂತರ ಕೆಲವು ಕಾಲ ಯಾವ ಶಬ್ದವೂ ಕೇಳಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂತೆ ನನ್ನ ತಲೆ ಮೇಲೆ ಏನೋ ತೆವಳಿದ ಸದ್ದು. ಏನಿದು?
ಯಾವುದಾದರೂ ಹಾವು ಇರಬಹುದೇ? ಕಾಡಿನ ಆ ಭಾಗದಲ್ಲಿ ಹೆಬ್ಬಾವುಗಳು ಸಹ ಇದ್ದುವು. ತಲೆ ಎತ್ತಿ ನೋಡಿದೆ. ನನ್ನ ತಲೆ ಮೇಲೆ ವೃತ್ತಾಕಾರದಲ್ಲಿ ಆಕಾಶದ ಎರಡು ನಕ್ಷತ್ರಗಳು ಮಿನುಗುತ್ತಿದ್ದುವು. ಅಷ್ಟರಲ್ಲೇ ಮತ್ತೆ ಸದ್ದು. ಈ ಸಾರಿ ಮಾಂಸ ಹರಿಯುವ, ಮೂಳೆಗಳನ್ನು ಮುರಿಯುವ ಲಟಲಟ ಸದ್ದು. ಓಹೋ, ನರಭಕ್ಷಕ ಬಂದಿದೆ, ಅದರ ಊಟ ಸಾಗಿದೆ. ಮೇಲೆ ಅದರೊಡನೆ ಇನ್ನೊಂದು ಹುಲಿ ಇದೆಯೇ? ಅಥವಾ ಈ ನರಭಕ್ಷಕನೇ ಮರಿಗಳಿರುವ ಹೆಣ್ಣು ಹುಲಿಯೇ?